ರಾಜ್ಯದ ವಿವಿಧೆಡೆ 43 ನೂತನ ಸ್ವಯಂಚಾಲಿತ ಡ್ರೈವಿಂಗ್ ಟೆಸ್ಟ್ ಟ್ರ್ಯಾಕ್ಗಳು ಹಾಗೂ 11 ಸ್ವಯಂಚಾಲಿತ ಟೆಸ್ಟಿಂಗ್ ಕೇಂದ್ರಗಳನ್ನು ಈ ವರ್ಷಾಂತ್ಯದೊಳಗೆ ಸ್ಥಾಪನೆ ಮಾಡಲಾಗುವುದು ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ತಿಳಿಸಿದ್ದಾರೆ. ಮಂಗಳೂರು ಆರ್ಟಿಒ ಕಚೇರಿಗೆ ಭೇಟಿ ನೀಡಿದ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸ್ವಯಂಚಾಲಿತ ಡ್ರೈವಿಂಗ್ ಟೆಸ್ಟ್ ಟ್ರ್ಯಾಕ್ಗಳನ್ನು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆರಂಭಿಸಿರುವುದು ದೇಶದಲ್ಲೇ ಮೊದಲು. 7-8 ಜಿಲ್ಲೆಗಳಲ್ಲಿ ಕಾಮಗಾರಿ ಮುಕ್ತಾಯ ಹಂತದಲ್ಲಿದ್ದು ಉಳಿದೆಡೆ ಕೆಲಸ ಪ್ರಗತಿಯಲ್ಲಿದೆ. ಇದು ಕಾರ್ಯಾರಂಭವಾದರೆ ಡ್ರೈವಿಂಗ್ ಲೈಸೆನ್ಸ್ ಪರೀಕ್ಷಾ ಪ್ರಕ್ರಿಯೆಯು ಸೆನ್ಸಾರ್ ಮೂಲಕ ಸ್ವಯಂಚಾಲಿತವಾಗಿ ನಿರ್ವಹಣೆಯಾಗಲಿದೆ. ಅದೇ ರೀತಿ ಸ್ವಯಂಚಾಲಿತ ಟೆಸ್ಟಿಂಗ್ ಸೆಂಟರ್ಗಳ ಮೂಲಕ ವಾಹನಗಳ ಫಿಟ್ನೆಸ್ ಸರ್ಟಿಫಿಕೇಟ್, RR ನವೀಕರಣ ಇತ್ಯಾದಿ ಕೆಲಸಗಳನ್ನು ನಿರ್ವಹಿಸಲಾಗುತ್ತಿದೆ ಎಂದು ಹೇಳಿದರು. ಸ್ಮಾರ್ಟ್ ಕಾರ್ಡ್ ವಿಚಾರಕ್ಕೆ ಸಂಬಂಧಿಸಿದಂತೆ ಟೆಂಡರ್ ಹಾಕಲು ಸಾಧ್ಯವಾಗದೇ ಇದ್ದವರೊಬ್ಬರು ನ್ಯಾಯಾಲಯಕ್ಕೆ ಹೋಗಿದ್ದರಿಂದ ಒಂದು ತಿಂಗಳು ಸಮಸ್ಯೆಯಾಗಿತ್ತು. ನ್ಯಾಯಾಲಯವು ಈ ಅರ್ಜಿಯನ್ನು ತಿರಸ್ಕಾರ ಮಾಡಿದ ಬಳಿಕ ಸ್ಮಾರ್ಟ್ ಕಾರ್ಡ್ ಸಮಸ್ಯೆ ಬಗೆಹರಿದಿದೆ ಎಂದು ರಾಮಲಿಂಗಾರೆಡ್ಡಿ ಹೇಳಿದರು. ಅದೇ ರೀತಿ HSRP number ಪ್ಲೇಟ್ಗಳು 16,000ದಷ್ಟು ಬಾಕಿ ಇವೆ. ಈ ವಿಚಾರ ನ್ಯಾಯಾಲಯದಲ್ಲಿದ್ದು ಕೋರ್ಟ್ ತೀರ್ಮಾನದ ಬಳಿಕ ಪರಿಸ್ಥಿತಿ ಸರಿಯಾಗಲಿದೆ ಎಂದರು. ರಾಜ್ಯದಲ್ಲಿ ಮಂಜೂರಾದ ಆರ್ಟಿಒಗಳನ್ನು ಕಾರ್ಯಾರಂಭ ಮಾಡಲು ಇನ್ಸ್ಪೆಕ್ಟರ್ಗಳ ಕೊರತೆ ಇತ್ತು. ಈಗಾಗಲೇ 80ಕ್ಕೂ ಅಧಿಕ ಇನ್ಸ್ಪೆಕ್ಟರ್ಗಳನ್ನು ನೇಮಕ ಮಾಡಲಾಗಿದ್ದು ಹೊಸದಾಗಿ 75 ಮಂದಿಯ ನೇಮಕ ಪ್ರಕ್ರಿಯೆ ಆರಂಭಗೊಂಡಿದೆ ಎಂದರು. ಕೆಎಸ್ಆರ್ಟಿಸಿ ಸಿಬ್ಬಂದಿ ನೇಮಕಾತಿ ರಾಜ್ಯದಲ್ಲಿ 9,000ದಷ್ಟು ಕೆಎಸ್ಆರ್ಟಿಸಿ ಸಿಬ್ಬಂದಿ ನೇಮಕಾತಿ ನಡೆಯುತ್ತಿದೆ. ಬಹಳಷ್ಟು ಸಿಬ್ಬಂದಿ ಹೊರ ಜಿಲ್ಲೆಗಳಿಂದ ಬರುತ್ತಿದ್ದು ಅವರು ಕುಟುಂಬದಿಂದ ದೂರವಿದ್ದು ದುಡಿಯುತ್ತಿದ್ದಾರೆ. ಸೀನಿಯಾರಿಟಿ, ಆರೋಗ್ಯ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಆಧಾರದ ಮೇಲೆ ಅಂತಹ 1300ರಷ್ಟು ಮಂದಿಯ ಪಟ್ಟಿ ಮಾಡಿ ಮರಳಿ ಮಾತೃ ಜಿಲ್ಲೆಗೆ ವರ್ಗಾವಣೆ ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು ಮೆಟ್ರೋ ದರ ಏರಿಕೆ ಕೇಂದ್ರದ ತೀರ್ಮಾನ ಎಂದು ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ. ದೇಶದ ಯಾವುದೇ ಮೆಟ್ರೋಗಳ ನಿಯಂತ್ರಣ ಹಾಗೂ ಪೂರಕವಾದ ಎಲ್ಲ ಅನುಮತಿ ನೀಡಲು ಕೇಂದ್ರ ಸಮಿತಿ ಇರುತ್ತೆ. ಮೆಟ್ರೋ ದರ ಪರಿಷ್ಕರಣೆ ಸೇರಿದಂತೆ ಏನೇ ತೀರ್ಮಾನ ಮಾಡುವುದಿದ್ದರೂ ಕೇಂದ್ರ ಸಮಿತಿಯ ತೀರ್ಮಾನವೇ ಆಗಿರುತ್ತದೆ. ಕೇಂದ್ರದ ತೀರ್ಮಾನದಂತೆ ಈಗ ದರ ಪರಿಷ್ಕರಣೆ ಆಗಿದೆ ಎಂದು ಸ್ಪಷ್ಟೀಕರಣ ನೀಡಿದರು.
ಯಾದಗಿರಿ ಎಲ್ಲ ಮೂರು ಕಡೆ ಕೇಳಿದ್ದೀವಿ ನಾವು ಪ್ರಿಯಾರಿಟಿ ಮೇಲೆ. ಮಧುಗಿರಿ ಎಲ್ಲಿ ಇರಬೇಕು ಅನ್ಸುತ್ತೆ. ಟೆಸ್ಟಿಂಗ್ ಸೆಂಟರ್ಸು 3 ಕೇಳಿದ್ದೀವಿ. ಆ 3 ಕೊಟ್ಟರೆ ಎಲ್ಲ ಜಿಲ್ಲೆಯಲ್ಲೂ ಬಂದಂಗೆ ಆಗ್ಬಿಡುತ್ತೆ. ಆಮೇಲೆ ಆಟೋಮೆಟಿಕ್ ಟೆಸ್ಟಿಂಗ್ ಸೆಂಟರ್ಸ್ ಕೂಡ ಬರ್ತಾ ಇದೆ ಕೇಂದ್ರ ಸರ್ಕಾರದ ನೀತಿ ಪ್ರಕಾರ. ಆಟೋಮೆಟಿಕ್ ಟೆಸ್ಟಿಂಗ್ ಸೆಂಟರ್ಸು ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ದೇಶದಲ್ಲೇ ಆಗುತ್ತೆ. ನಮಗೂ ಕೂಡ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದು ಕೂಡ ಒಂದು ಕ್ಯಾಬಿನೆಟ್ ಸಬ್ಜೆಕ್ಟ್ ಹೋಗ್ಬೇಕು. ಇನ್ನು ನನಗೂ ಬಂದಿಲ್ಲ, ಸೆಕ್ರೆಟರಿ ಲೆವೆಲಲ್ಲಿದೆ.
ಇದಾದ್ಮೇಲೆ ಆಟೋಮೆಟಿಕ್ ಟೆಸ್ಟಿಂಗ್ ಸೆಂಟರ್ ಆದ್ಮೇಲೆ ಎಲ್ಲೂ ಮ್ಯಾನ್ಯುವಲ್ ಇರೋದಿಲ್ಲ.
ಮ್ಯಾನ್ಯುವಲ್ ಕಡಿಮೆ ಆಗುತ್ತೆ, ಮ್ಯಾನ್ಯುವಲ್ ಪೂರ್ತಿ ಕಡಿಮೆ ಆಗುತ್ತೆ.
ಯಾಕಂದ್ರೆ ಈಗೊಂದು ಆರೋಪ ಇದೆ, ಈ ಟೆಸ್ಟ್ ಡೈರೆಕ್ಟ್ ಆಗಿ ಹೋದವ್ರಿಗೆ ಪಾಸ್ ಮಾಡಲ್ಲ, ಡ್ರೈವಿಂಗ್ ಸ್ಕೂಲ್ ಥ್ರೂ ಹೋದವ್ರಿಗೆ ಮಾತ್ರ ಪಾಸ್ ಮಾಡ್ತಾರೆ.
ಅವ್ರ ಸೂಪರ್ವಿಷನ್ ಇರುತ್ತೆ ಅಷ್ಟೇ. ಈಗ ಆಟೋಮೆಟಿಕ್ ಬಂದರೆ ಅದೆಲ್ಲ ಕಡಿಮೆ ಆಗುತ್ತೆ. ಈಗ ನಮ್ಮ ಡ್ರೈವರ್ಸು ಹಾಸನಲ್ಲಿದೆ, ಹುಮ್ನಾಬಾದಲ್ಲಿದೆ, ಮ್ಯಾನ್ಯುವಲ್ ಏನೂ ಇಲ್ಲ. ಡ್ರೈವರ್ ಯಾರು ಬಂದು ಅಭ್ಯರ್ಥಿ ಇರ್ತಾನೆ, ಅವನು ವೆಹಿಕಲ್ ಓಡಿಸ್ಕೊಂಡು ಹೋಗ್ತಾನೆ. ಮಾರ್ಕ್ಸ್ ಅವನು ಹೋಗೋಷ್ಟರಲ್ಲಿ, ಕೊನೆಗೆ ಹೋಗೋಷ್ಟರಲ್ಲಿ ಆ ಸೆನ್ಸಾರ್ ಇರುತ್ತಲ್ಲ, ಮಾರ್ಕ್ಸ್ ಅದೇ ಹಾಕ್ಬಿಟ್ಟಿರುತ್ತೆ.
ಎಲ್ಲ ಆಟೋಮೆಟಿಕ್ ಆಗ್ತಿದೆ ಸರ್.
ಎಲ್ಲ ಆಗುತ್ತೆ, 43 ಆಗುತ್ತೆ.
ಇಲ್ಲ, ಈಗ ಎಲ್ಲ RTO.
ಸಮಸ್ಯೆ ಆಗಿತ್ತು ಸ್ಮಾರ್ಟ್ ಕಾರ್ಡ್ಸ್. ಏನು ಸಮಸ್ಯೆ ಆಗಿತ್ತು ಅಂದರೆ, ಟೆಂಡರ್ ಕರೆದಿದ್ವಿ. ಟೆಂಡರ್ ಕರೆದಂಥ ಸಂದರ್ಭದಲ್ಲಿ ಇಬ್ಬರೇ ಟೆಂಡರ್ ಹಾಕಿದ್ದು.